Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೈದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿದಿನ ತಾವು ಕೂಡ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ನೋಡ್ತಾ ಇದ್ರೆ ಇವತ್ತಿನ ಒಂದು ಕ್ಲಾಸ್ಗೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಕೆಳಗಡೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಿಮ್ಮ ಲೈಕ್ಸ್ ಮತ್ತು ಕಾಮೆಂಟ್ಸ್ ನಮಗೂ ಕೂಡ ಒಂದು ಮೋಟಿವೇಶನ್ ಕೊಡುತ್ತೆ ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ ಅನ್ನ ಮಾಡೋಕೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಅರ್ಥಶಾಸ್ತ್ರದ ನೊಬೆಲ್ ಪ್ರಶಸ್ತಿಯನ್ನ ಯಾರಿಗೆ ಕೊಡಲಾಗಿದೆ? ಆಯ್ಕೆಗಳು ಜೋವೆಲ್ ಮಾಖಿರ್, ಫಿಲಿಪೆ ಅಘಿಯಾನ್, ಪೀಟರ್ ಹೋವಿಟ್, ಮೇಲಿನ ಎಲ್ಲರೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಇತ್ತೀಚೆಗೆ ನೊಬೆಲ್ ಪ್ರಶಸ್ತಿಗಳನ್ನ ಅನೌನ್ಸ್ ಮಾಡ್ತಾ ಬರ್ತಾ ಇದ್ದಾರೆ. ಅದರ ಭಾಗವಾಗಿ ಇವತ್ತು ಅರ್ಥಶಾಸ್ತ್ರದ ನೊಬೆಲ್ ಪ್ರಶಸ್ತಿಯನ್ನ ಅನೌನ್ಸ್ ಮಾಡಿರ್ತಾರೆ. ಸೊ ಇಲ್ಲಿ ಮೂವರಿಗೆ ಈ ಪ್ರಶಸ್ತಿ ಬಂದಿರುತ್ತೆ: ಜೋವೆಲ್ ಮಾಖಿರ್, ಫಿಲಿಪೆ ಅಘಿಯಾನ್ ಮತ್ತು ಪೀಟರ್ ಹೋವಿಟ್. ಸೊ ಜಂಟಿಯಾಗಿ ಈ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಾರೆ. ಹಾಗಾದ್ರೆ ಯಾವ ಕೆಲಸಕ್ಕೆ ಈ ಪ್ರಶಸ್ತಿ ಬಂದಿದೆ? ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಮುಖ್ಯವಾಗಿ ಯಾವ ಕೆಲಸಕ್ಕೆ ಮತ್ತು ಯಾವ ಸಂಶೋಧನೆಗೆ ಪ್ರಶಸ್ತಿ ಬಂದಿರುತ್ತೆ ಅಂತ. ಆರ್ಥಿಕ ಬೆಳವಣಿಗೆ ಮೇಲೆ ಆವಿಷ್ಕಾರದ ಪರಿಣಾಮಗಳು ಮತ್ತು ಹೊಸ ತಂತ್ರಜ್ಞಾನಗಳು ಹೇಗೆ ಹಳೆಯದರ ಸ್ಥಾನವನ್ನ ಆಕ್ರಮಿಸಿಕೊಳ್ಳುತ್ತವೆ ಎಂದು ವಿವರಿಸುವಂತಹ ಒಂದು ಸೃಜನಾತ್ಮಕ ವಿನಾಶ ಎಂಬ ಪ್ರಮುಖ ಕಲ್ಪನೆಗೆ ಈ ಪ್ರಶಸ್ತಿ ಬಂದಿರುತ್ತೆ. ಯಾವ ಕೆಲಸಕ್ಕೆ ಪ್ರಶಸ್ತಿ ಬಂದಿದೆ? ಆರ್ಥಿಕ ಬೆಳವಣಿಗೆ ಮೇಲೆ ಆವಿಷ್ಕಾರದ ಪರಿಣಾಮ ಮತ್ತು ಹೊಸ ತಂತ್ರಜ್ಞಾನಗಳು ಹೇಗೆ ಹಳೆಯದರ ಸ್ಥಾನವನ್ನ ಆಕ್ಯುಪೈ ಅಂದ್ರೆ ಆಕ್ರಮಿಸಿಕೊಳ್ಳುತ್ತವೆ ಎಂದು ವಿವರಿಸುವ ಸೃಜನಾತ್ಮಕ ವಿನಾಶ ಎಂಬ ಒಂದು ಕಲ್ಪನೆಗೆ ಈ ಪ್ರಶಸ್ತಿ ಬಂದಿರುತ್ತೆ. ಮತ್ತು ಇತ್ತೀಚೆಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಯಾರಿಗೆ ಬಂತು? ಅದು ಕೂಡ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ವೆನಿಜುವೆಲಾದ ವಿಪಕ್ಷ ನಾಯಕಿ, ಪ್ರಜಾಪ್ರಭುತ್ವ ಹೋರಾಟಗಾರ್ತಿ ಮರಿಯಾ ಕೊರಿನಾ ಮಚಾದೋ ಅವರಿಗೆ ಈ ನೊಬೆಲ್ ಶಾಂತಿ ಪ್ರಶಸ್ತಿ ಬಂದಿರುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿ John Clarke, Michael H Devoret, John Martinis ಅವರಿಗೆ ಬಂದಿರುತ್ತೆ. ಕ್ವಾಂಟಮ್ ಮೆಕ್ಯಾನಿಕ್ಸ್ ವಿಷಯಕ್ಕೆ ಸಂಬಂಧಪಟ್ಟ ಸಂಶೋಧನೆಗೆ ಈ ಪ್ರಶಸ್ತಿ ಬಂದಿರುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ರಸಾಯನಶಾಸ್ತ್ರದ ನೊಬೆಲ್ ಪ್ರಶಸ್ತಿ ಸುಸುಮು ಕಿಟಾಗವಾ, ಆಸ್ಟ್ರೇಲಿಯಾದ ರಿಚರ್ಡ್ಸ್ ರಾಬ್ಸನ್, ಅಮೆರಿಕಾದ ಓಮರ್ ಎಂ ಯಾಘಿ ಅವರಿಗೆ ಬಂದಿರುತ್ತೆ. ಅಣು ಆರ್ಕಿಟೆಕ್ಚರ್ ಅನ್ನುವಂತಹ ಸಂಶೋಧನೆಗೆ ಬಂದಿರುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ಮೇರಿ ಇ ಬ್ರುನ್ಕೋವಾ, ಫ್ರೆಡ್ ರ್ಯಾಮ್ಸ್ಡೆಲ್, ಶಿಮೋನ್ ಸಕಾಗುಚಿ ಅವರಿಗೆ ಬಂದಿರುತ್ತೆ. ದೇಹದ ಪ್ರತಿರಕ್ಷಣಾ ವ್ಯವಸ್ಥೆ ತನ್ನದೇ ಅಂಗದ ಮೇಲೆ ಯಾವ ರೀತಿ ದಾಳಿ ಮಾಡುವುದನ್ನ ತಡೆಯುತ್ತೆ ಎಂಬುದನ್ನು ವಿವರಿಸುವಂತಹ ಒಂದು ಸಂಶೋಧನೆಗೆ ಈ ಪ್ರಶಸ್ತಿ ಬಂದಿರುತ್ತೆ.
ಎರಡ್ ಸಾವಿರದ ಇಪ್ಪತ್ತೈದರ ಸಾಹಿತ್ಯ ನೊಬೆಲ್ ಪ್ರಶಸ್ತಿ ಹಂಗೇರಿಯ ಲೇಖಕ ಲಾಸ್ನೋ ಕ್ರಾಸ್ಕಾ ಹೋರ್ಕಾಯ್ ಅವರಿಗೆ ಬಂದಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಗಾಜಾ ಶಾಂತಿ ಒಪ್ಪಂದಕ್ಕೆ ಎಷ್ಟು ದೇಶಗಳು ಸಹಿ ಹಾಕಿವೆ? ಆಯ್ಕೆಗಳು ಎರಡು ದೇಶಗಳು, ನಾಲ್ಕು ದೇಶಗಳು, ಆರು ದೇಶಗಳು, ಎಂಟು ದೇಶಗಳು. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಇತ್ತೀಚೆಗೆ ಗಾಜಾ ಶಾಂತಿ ಒಪ್ಪಂದಕ್ಕೆ ನಾಲ್ಕು ದೇಶಗಳು ಸಹಿಯನ್ನ ಹಾಕಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ. ನಿಮ್ಮ ಎಕ್ಸಾಮಲ್ಲಿ ಏನಾದರೂ ಗಾಜಾ ಶಾಂತಿ ಒಪ್ಪಂದ ಎಷ್ಟು ದೇಶಗಳ ನಡುವೆ ನಡೆಯಿತು ಅಂತ ಕೇಳಿದ್ರೆ ಎರಡು ದೇಶಗಳ ನಡುವೆ ನಡೆಯಿತು. ಒಂದು ಇಸ್ರೇಲ್ ಮತ್ತು ಇನ್ನೊಂದು ಬಂಡುಕೋರರ ಗುಂಪು ಹಮಾಸ್. ಇಸ್ರೇಲ್ ಮತ್ತು ಹಮಾಸ್ ನಡುವೆ ನಡೆಯುತ್ತೆ. ಯಾರ ನಡುವೆ ನಡೆಯಿತು ಅಂತ ಕೇಳಿದ್ರೆ ಸೊ ಎರಡು ಬಣಗಳಾಗುತ್ತೆ ಇಲ್ಲಿ, ಇಸ್ರೇಲ್ ಮತ್ತು ಹಮಾಸ್. ಎರಡು ದೇಶಗಳಂತ ಕೇಳಲ್ಲ, ಎರಡು ಬಣಗಳಂತ ಕೇಳ್ತಾರೆ. ಇಸ್ರೇಲ್ ಮತ್ತು ಹಮಾಸ್ ನಡುವೆ ನಡೆಯುತ್ತೆ. ಹಾಗಾದ್ರೆ ಎಷ್ಟು ದೇಶಗಳು ಸಹಿಯನ್ನ ಹಾಕಿವೆ ಅಂತ ಮುಖ್ಯವಾಗಿ ಕೇಳ್ತಾರೆ. ನಾಲ್ಕು ದೇಶಗಳು ಸಹಿಯನ್ನ ಹಾಕುತ್ತೆ. ಸೊ ಇತ್ತೀಚೆಗೆ ಅಮೆರಿಕ, ಈಜಿಪ್ಟ್, ಖತಾರ್ ಮತ್ತು ಟರ್ಕಿ ಈ ಒಂದು ಗಾಜಾ ಶಾಂತಿ ಶೃಂಗಸಭೆಯಲ್ಲಿ ಸಹಿಯನ್ನ ಹಾಕುತ್ತೆ. ಎರಡು ವರ್ಷಗಳ ಒಂದು ಯುದ್ಧವನ್ನ ಕೊನೆಗೊಳಿಸೋಕೆ ಇಸ್ರೇಲ್ ಮತ್ತು ಹಮಾಸ್ ಏನ್ ಮಾಡುತ್ತೆ, ಒಂದು ಒಪ್ಪಂದವನ್ನ ಮಾಡ್ಕೊಳ್ಳುತ್ತೆ. ಈ ಒಂದು ಒಪ್ಪಂದ ಗಾಜಾ ಶಾಂತಿ ಶೃಂಗಸಭೆಯಲ್ಲಿ ನಡೆಯುತ್ತೆ. ಈ ಒಂದು ಶೃಂಗಸಭೆ ಎಲ್ಲಿ ನಡೀತು ಅಂತ ಕೂಡ ಕೇಳ್ತಾರೆ, ಈಜಿಪ್ಟ್ನಲ್ಲಿ ನಡೆಯುತ್ತೆ. ಈ ಶೃಂಗಸಭೆಯಲ್ಲಿ ಹಮಾಸ್ ಮತ್ತು ಇಸ್ರೇಲ್ ಈ ಶಾಂತಿ ಒಪ್ಪಂದಕ್ಕೆ ಸಹಿಯನ್ನ ಹಾಕತ್ತೆ. ಮೂರು ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಗಾಜಾ ಶಾಂತಿ ಒಪ್ಪಂದ ಯಾರ ನಡುವೆ ನಡೆಯಿತು ಅಂತ ಕೇಳಿದ್ರೆ ಇಸ್ರೇಲ್ ಮತ್ತು ಹಮಾಸ್. ಗಾಜಾ ಶಾಂತಿ ಶೃಂಗಸಭೆ ಎಲ್ಲಿ ನಡೀತು ಅಂತ ಕೇಳಿದ್ರೆ ಈಜಿಪ್ಟ್ನಲ್ಲಿ ನಡೆಯಿತು. ಗಾಜಾ ಶಾಂತಿ ಶೃಂಗಸಭೆಯಲ್ಲಿ ಎಷ್ಟು ದೇಶಗಳು ಸಹಿಯನ್ನ ಹಾಕಿವೆ ಅಂತ ಕೇಳಿದ್ರೆ ನಾಲ್ಕು ದೇಶಗಳು. ಯಾವ್ದ್ಯಾವ್ದು ನಾಲ್ಕು ದೇಶಗಳು ಅಂದ್ರೆ ಈಜಿಪ್ಟ್, ಖತಾರ್ ಮತ್ತು ಟರ್ಕಿ, ಅಮೆರಿಕ. ನಾಲ್ಕು ದೇಶಗಳು ಸಹಿಯನ್ನ ಹಾಕ್ತು. ಹಾಗಾದ್ರೆ ಈ ಇಸ್ರೇಲ್ ಮತ್ತು ಹಮಾಸ್ನ ನಡುವಿನ ದಾಳಿಯ ಹಿನ್ನೆಲೆ ಏನು? ಹಮಾಸ್ ಏನ್ ಮಾಡುತ್ತೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡುತ್ತೆ. ಸುಮಾರು ಸಾವಿರದ ಎರಡ್ನೂರು ಜನರ ಸಾವಾಗುತ್ತೆ. ಇಸ್ರೇಲ್ ಕೂಡ ಅದಕ್ಕೆ ಪ್ರತಿಯಾಗಿ ದಾಳಿಯನ್ನ ಮಾಡುತ್ತೆ. ಗಾಜಾದಲ್ಲಿ ಶಾಂತಿ ನಾಶ, ಸಾವು ನೋವುಗಳ ಸಂಭವ ಆಗುತ್ತೆ. ಪ್ರಸ್ತುತ ಅಮೆರಿಕಾದ ಮಧ್ಯಸ್ಥಿಕೆಯ ನಂತರ ಇಪ್ಪತ್ತು ಅಂಶಗಳ ಶಾಂತಿ ಯೋಜನೆಯನ್ನ ಪ್ರಸ್ತಾಪ ಮಾಡಿದ ಮೇಲೆ ಈವಾಗ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಒಂದು ಶಾಂತಿ ಒಪ್ಪಂದ ಏರ್ಪಡುತ್ತೆ. ಸೊ ಎಷ್ಟು ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕು. ಹಾಗಾದ್ರೆ ಇಲ್ಲಿ ಹಮಾಸ್ ಯಾಕೆ ಇಸ್ರೇಲ್ ಮೇಲೆ ದಾಳಿ ಮಾಡ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ? ಮೊದಲೇ ಪಾಯಿಂಟ್ ನೋಡೋಣ, ಸ್ಥಿತಿಗತಿಯನ್ನ ಮರೆಯೋಕೆ. ಅಂದ್ರೆ ಹಮಾಸ್ ಇಸ್ರೇಲಿನ ನಿಯಂತ್ರಣವನ್ನ ಪ್ರಶ್ನೆ ಮಾಡಿ ದಾಳಿ ಮಾಡಿತು ಮತ್ತು ಪ್ಯಾಲೆಸ್ಟೈನ್ ಪ್ರದೇಶಗಳಲ್ಲಿನ ಇಸ್ರೇಲಿ ಸೇನೆಯ ಕ್ರಮಗಳಿಗೆ ಪ್ರತಿಕ್ರಿಯೆ ನೀಡೋಕೆ ಕಾರಣ ಆಯಿತು. ಮೂರನೇ ಕಾರಣ, ದಾಳಿಗೆ ಮೂರನೇ ಕಾರಣ ಇಸ್ರೇಲ್ ಮತ್ತು ಅರಬ್ ರಾಷ್ಟ್ರಗಳ ನಡುವಿನ ಸಂಬಂಧ ಸುಧಾರಣೆಯ ವಿರುದ್ಧ ಈ ದಾಳಿ ಆಗುತ್ತೆ. ನಾಲ್ಕನೇ ಕಾರಣ, ಫತಾಹ ಮೊದಲಾದ ಸ್ಪರ್ಧಿ ಸಂಘಟನೆಗಳು ಏನಿದೆ ಅವುಗಳ ಮೇಲೆ ಪ್ರಭಾವ ಬೀರೋಕೆ ಇಲ್ಲಿ ಹಮಾಸ್ ದಾಳಿ ಮಾಡುತ್ತೆ. ಐದನೇ ಕಾರಣ, ಇಸ್ರೇಲ್ ಪ್ಯಾಲೆಸ್ಟೈನ್ ಸಂಘರ್ಷದ ಮೇಲೆ ವಿಶ್ವದ ಗಮನವನ್ನ ಕೇಂದ್ರೀಕರಣಗೊಳ್ಳೋಕೆ ಕೇಂದ್ರೀಕರಣಗೊಳಿಸೋಕೆ ಈ ದಾಳಿ ಆಗತ್ತೆ. ಈ ಒಂದು ಕೇಂದ್ರೀಕರಣಕ್ಕೆ ಸ್ಪಷ್ಟ ಉದಾಹರಣೆ ಏನು ಅಂತಂದ್ರೆ ಇವಾಗ ಅಮೆರಿಕಾದ ಮಧ್ಯಸ್ಥಿಕೆ. ಸೊ ನಮ್ಮ ಜಗತ್ತಿನ ದೊಡ್ಡಣ್ಣ ಅಂತ ಏನ್ ಕರಿತೀವಿ, ಅಮೆರಿಕ ಇಲ್ಲಿ ಮಧ್ಯಸ್ಥಿಕೆಗೆ ಬಂತು ಅಂತ ಅಂದ್ರೆ ಅವರ ಒಂದು ಕಾರಣ ಆಗಿತ್ತು ಏನು ಅಂದ್ರೆ ಜಗತ್ತಿನ ಗಮನವನ್ನ ಕೇಂದ್ರೀಕರಿಸೋದು. ಇವಾಗ ಅಮೆರಿಕ, ಈಜಿಪ್ಟ್, ಖತಾರ್ ಇವೆಲ್ಲವೂ ಕೂಡ ಇಲ್ಲಿ ಮಧ್ಯಸ್ಥಿಕೆ ವಹಿಸ್ತಾ ಇದೆ. ಹಾಗಾದ್ರೆ ಹಮಾಸ್ನ ಒನ್ ಆಫ್ the reason ಏನಾಗಿತ್ತು? ಜಗತ್ತಿನ ಗಮನವನ್ನ ಕೇಂದ್ರೀಕರಣಗೊಳಿಸೋದು ಈ ಒಂದು ಯುದ್ಧದ ಮೇಲೆ ಅನ್ನೋದು ಅದರ ಉದ್ದೇಶ ಆಗಿತ್ತು. ಹಾಗಾಗಿ ಈ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಡೊನಾಲ್ಡ್ ಟ್ರಂಪ್ ಅವರಿಗೆ ಇತ್ತೀಚೆಗೆ ಯಾವ ದೇಶ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ? ಆಯ್ಕೆಗಳು ಭಾರತ, ಇಸ್ರೇಲ್, ಇರಾನ್, ದಕ್ಷಿಣ ಆಫ್ರಿಕಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಇಸ್ರೇಲ್ ಏನ್ ಮಾಡ್ತು ಇತ್ತೀಚೆಗೆ ಅಂದ್ರೆ ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಿಗೆ ತನ್ನ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿನ ಘೋಷಣೆ ಮಾಡುತ್ತೆ. ಯಾಕೆ ಘೋಷಣೆ ಮಾಡ್ತು, ಯಾವಾಗ ಘೋಷಣೆ ಮಾಡ್ತು ಅಂತಂದ್ರೆ ಯಾವಾಗ ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಸಂಘರ್ಷದ ನಡುವೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿ ಶಾಂತಿ ಒಪ್ಪಂದಕ್ಕೆ ಏರ್ಪಡಿಸ್ತಲ್ವಾ, ಅದಾದ ನಂತರ ಈ ಒಂದು ಪ್ರಶಸ್ತಿಯನ್ನ ಇಸ್ರೇಲ್ ಘೋಷಣೆ ಮಾಡಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಸ್ರೇಲ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ. ಏನಿದರ ಹೆಸರು? Israeli Presidential Medal of Honour ಅಂತ ಕರಿತೀವಿ, ಇಸ್ರೇಲಿ ಅಧ್ಯಕ್ಷರ ಗೌರವ ಪದಕ ಅಂತ ಕರಿತೀವಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಒಂದು ಪ್ರಶಸ್ತಿಯನ್ನ ಸ್ಥಾಪನೆ ಮಾಡ್ತಾರೆ. ಆಗಿನ ಅಧ್ಯಕ್ಷರಾದಂತಹ ಶಿಮೋನ್ ಪೆರೆಸ್ ಅವರು ಈ ಒಂದು ಪ್ರಶಸ್ತಿಯನ್ನ ಸ್ಥಾಪನೆ ಮಾಡ್ತಾರೆ. ಈ ಪದಕವನ್ನ ಇಸ್ರೇಲ್ ಯಹೂದಿ ಜನರು ಅಥವಾ ಮಾನವ ಕೋಟಿಗೆ ವಿಶಿಷ್ಟ ಕೊಡುಗೆ ನೀಡಿದವರಿಗೆ ಇಲ್ಲಿ ನೀಡಲಾಗುತ್ತೆ. ಬರಾಕ್ ಒಬಾಮಾ ಕೂಡ ಈ ಒಂದು ಪದಕವನ್ನ ಆಲ್ರೆಡಿ ಪಡ್ಕೊಂಡಿದ್ದಾರೆ. ಅವರು ಕೂಡ ಅಮೆರಿಕದ ಅಧ್ಯಕ್ಷರಾಗಿದ್ರು. ಈ ಗೌರವವನ್ನ ಇಸ್ರೇಲ್ನ ಅಧ್ಯಕ್ಷರು ಜೆರೂಸಲೆಂನಲ್ಲಿ ನಡೆಯುವ ಸಮಾರಂಭದಲ್ಲಿ ಪ್ರದಾನ ಮಾಡ್ತಾರೆ. ಮತ್ತು ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದ್ದಾರೆ. ಮುಖ್ಯವಾಗಿ ಚೀನಾದ ಮೇಲೆ ಸುಂಕವನ್ನ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಸುಮಾರು ಒಂದೂರ ಮೂವತ್ತು ಶೇಕಡ ಸುಂಕವನ್ನ ವಿಧಿಸ್ತಾ ಇದ್ದಾರೆ ಚೀನಾದಿಂದ ಇಲ್ಲಿ ಅಮೆರಿಕಾಗೆ ಆಮದಾಗುವಂತಹ ಒಂದು ಸರಕುಗಳ ಮೇಲೆ. ಇನ್ನು ಭಾರತದ ಔಷಧಗಳ ಮೇಲೆ ಶೇಕಡ ನೂರರಷ್ಟು ಸುಂಕವನ್ನ ಅಮೆರಿಕ ವಿಧಿಸ್ತಾ ಇದೆ. ಮತ್ತು ಭಾರತೀಯ ಸಿನಿಮಾಗಳ ಮೇಲೂ ಕೂಡ ಶೇಕಡ ನೂರರಷ್ಟು ಸುಂಕವನ್ನ ಇಲ್ಲಿ ಅಮೆರಿಕ ವಿಧಿಸ್ತಾ ಇದೆ. ಹಾಗಾಗಿ ಡೊನಾಲ್ಡ್ ಟ್ರಂಪ್ ಅವರು ಜಾಗತಿಕವಾಗಿ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದ್ದಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಗಾಜಾ ಪಟ್ಟಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶದಲ್ಲಿ ಕಂಡುಬರುತ್ತದೆ? ಆಯ್ಕೆಗಳು ಇರಾನ್, ಇಸ್ರೇಲ್, ಅಮೆರಿಕ, ಅಫ್ಘಾನಿಸ್ತಾನ್. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ, ಇಸ್ರೇಲ್ನಲ್ಲಿ ಕಂಡುಬರುತ್ತೆ. ಪ್ರೀವಿಯಸ್ ಕ್ವಶನ್ಸ್ ನಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ, ಎರಡು ವರ್ಷದ ನಂತರ ಹಮಾಸ್ ವಶದಲ್ಲಿ ಇದ್ದಂತಹ ಇಪ್ಪತ್ತು ಇಸ್ರೇಲಿ ಒತ್ತೆಯಾಳುಗಳು ಬಿಡುಗಡೆ ಆಗ್ತಾರೆ. ಯಾವಾಗ? ಇಸ್ರೇಲ್ ಮತ್ತು ಹಮಾಸ್ ನಡುವೆ ಶಾಂತಿ ಒಪ್ಪಂದ ಏರ್ಪಟ್ಟ ನಂತರ ಈ ಒಂದು ಬೆಳವಣಿಗೆ ಕಂಡು ಬರ್ತಾ ಇದೆ. ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಗಾಜಾ ಪಟ್ಟಿ ಎಲ್ಲಿ ಬರುತ್ತೆ? ಈ ಭಾಗದಲ್ಲಿ ಗಾಜಾ ಪಟ್ಟಿ ಏನಿದೆ, ಈ ಪೋರ್ಷನ್ ಏನಿದೆ, ಇದು ಗಾಜಾ ಸ್ಟ್ರೈಪ್, ಗಾಜಾ ಪಟ್ಟಿ ಅಂತ ನಾವು ಕರಿತೀವಿ. ಇಲ್ಲಿ ಇಸ್ರೇಲ್ ನಲ್ಲಿ ಬರುತ್ತೆ ಮುಖ್ಯವಾಗಿ. ಇನ್ನು ಇಸ್ರೇಲ್ನ ಸರೌಂಡಿಂಗ್ ಕಂಟ್ರೀಸ್ ಅನ್ನ ನೋಡೋದಾದ್ರೆ ಈಜಿಪ್ಟ್ ಇಲ್ಲಿ ಬರುತ್ತೆ, ಹಾಗೆ ಲೆಬನಾನ್ ಬರುತ್ತೆ, ಹಾಗೆ ವೆಸ್ಟ್ ಬ್ಯಾಂಕ್ ಈ ಕಡೆ ಬರುತ್ತೆ, ಸಿರಿಯಾ ಕಂಟ್ರಿ ಈ ಕಡೆ ಬರುತ್ತೆ, ಜೋರ್ಡಾನ್, ಸೌದಿ ಅರೇಬಿಯಾ ಮತ್ತು ಇರಾಕ್, ಇವು ಸರೌಂಡಿಂಗ್ ನೇಷನ್ಸ್ ಆಗುತ್ತೆ. ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂದ್ರೆ ಈಜಿಪ್ಟ್. ಸೊ ಈಜಿಪ್ಟ್ ನಲ್ಲಿ ಯಾಕೆ ಇಂಪಾರ್ಟೆಂಟ್? ಈಜಿಪ್ಟ್ ಇವಾಗ ಶಾಂತಿ ಶೃಂಗಸಭೆ ನಡೀತು? ಈಜಿಪ್ಟ್ನಲ್ಲಿ ನಡೀತು. ಹಾಗಾಗಿ ಈಜಿಪ್ಟ್ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನ ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಹಾಗೆ ಗಾಜಾ ಪಟ್ಟಿ ಯಾವ ಎರಡು ದೇಶಗಳ ನಡುವೆ ಇಲ್ಲಿ ಕಂಡು ಬರ್ತಾ ಇದೆ? ಯಾವ ಕಂಟ್ರಿಗೆ ಇದು ಬಾರ್ಡರ್ ಆಗಿ ಕಂಡು ಬರುತ್ತೆ? ಗಾಜಾ ಸ್ಟ್ರೈಪ್ ಅಂದ್ರೆ ಈಜಿಪ್ಟ್ಗೂ ಕೂಡ ಇದು ಬಾರ್ಡರ್ ಆಗಿ ಇಲ್ಲಿ ಕಂಡು ಬರುತ್ತೆ. ಸೊ ಇಸ್ರೇಲ್ ಮತ್ತು ಈಜಿಪ್ಟ್ಗೆ ಇದು ಬಾರ್ಡರ್ ಆಗಿ ಕಂಡು ಬರುತ್ತೆ ಗಾಜಾ ಸ್ಟ್ರೈಪ್, ಗಾಜಾ ಪಟ್ಟಿ ಅಂತ ಹೇಳಿ ನಾವು ಕರಿತೀವಿ. ಹಾಗಾಗಿ ಜಾಗತಿಕ ನಕ್ಷೆ ಬಗ್ಗೆ ಕೂಡ ತಮ್ಮ ಅವಲೋಕನ ಇರಬೇಕಾಗತ್ತೆ. ಇನ್ನು ಇಸ್ರೇಲ್ನ ರಾಜಧಾನಿ ಯಾವುದು? ಜೆರೂಸಲೇಮ್ ಆಗುತ್ತೆ. ಸೊ ಕರೆನ್ಸಿ ಇಸ್ರೇಲ್ ಶೆಕೆಲ್ ಅಂತ ಕರೀತಾರೆ. ಅಧಿಕೃತ ಭಾಷೆ ಹಿಬ್ರೂ ಮತ್ತು ಅರೇಬಿಕ್ ಇರುತ್ತೆ. ಹಾಗೆ ಬೆಂಜಮಿನ್ ನೆತನ್ಯಾಹು ಪಿ ಎಂ ಇದ್ದಾರೆ. ಪ್ರೆಸೆಂಟ್ ಪಿ ಎಂ ಯಾರಿದ್ದಾರೆ? ಬೆಂಜಮಿನ್ ನೆತನ್ಯಾಹು ಇದ್ದಾರೆ. ಇಸ್ರೇಲ್ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟು. ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಮುಖ್ಯವಾಗಿ ಬೆಂಜಮಿನ್ ನೆತನ್ಯಾಹು ಕೂಡ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಅನಿತಾ ಆನಂದ್ ಇತ್ತೀಚೆಗೆ ಭಾರತಕ್ಕೆ ಭೇಟಿ ನೀಡಿದ್ದು, ಇವರು ಯಾವ ದೇಶದ ವಿದೇಶಾಂಗ ಸಚಿವರಾಗಿದ್ದಾರೆ? ಆಯ್ಕೆಗಳು ಅಮೆರಿಕ, ಕೆನಡಾ, ಫ್ರಾನ್ಸ್, ರಷ್ಯಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಅನಿತಾ ಆನಂದ್ ಇವರು ಇತ್ತೀಚೆಗೆ ಭಾರತಕ್ಕೆ ಭೇಟಿಯನ್ನ ನೀಡ್ತಾರೆ. ಇವರು ಯಾವ ದೇಶದ ವಿದೇಶಾಂಗ ಸಚಿವರು ಅಂತಂದ್ರೆ ಕೆನಡಾ ದೇಶದ ವಿದೇಶಾಂಗ ಸಚಿವರಾಗ್ತಾರೆ. ಕೆನಡಾ ಮತ್ತು ಭಾರತದ ನಡುವೆ ಕೃಷಿ ಸೇರಿದಂತೆ ಬೇರೆ ಬೇರೆ ವಿಷಯಗಳಲ್ಲಿ ಒಂದು ಒಪ್ಪಂದ ಏರ್ಪಡುವಂತಹ ಸಾಧ್ಯತೆ ಇರುತ್ತೆ. ಸೊ ಇವರ ಭೇಟಿ ಈ ಒಂದು ಕಾರಣಕ್ಕಾಗಿ ಸುದ್ದಿಯಲ್ಲಿ ಇರುತ್ತೆ. ಜಾಗತಿಕ ನಕ್ಷೆಯನ್ನು ನಾವು ನೋಡಿದಾಗ ಕೆನಡಾ ಈ ಒಂದು ಭಾಗದಲ್ಲಿ ಬರುತ್ತೆ, ಮೇಲ್ಗಡೆ ಇಲ್ಲಿ ಅಮೆರಿಕ ಬರುತ್ತೆ, ಕೆಳಗಡೆ ಕೂಡ ಅಮೆರಿಕ ಬರುತ್ತೆ. ಸೊ ಈ ಕಡೆ ಹಡ್ಸನ್ ಬೇ ಬರುತ್ತೆ. ಸೊ ಕೆನಡಾಗೆ ಹಡ್ಸನ್ ಬೇ ಬಾರ್ಡರ್ ಆಗಿರುತ್ತೆ. ಈ ಕಡೆ ಪೆಸಿಫಿಕ್ ಓಷನ್ ಬರುತ್ತೆ, ಮೇಲ್ಗಡೆ ಆರ್ಕ್ಟಿಕ್ ಓಷನ್ ಬರುತ್ತೆ, ಲ್ಯಾಬ್ರಡಾರ್ ಸಮುದ್ರ ಈ ಕಡೆ ಬರುತ್ತೆ ಈ ಭಾಗದಲ್ಲಿ, ಈ ಕಡೆ ಅಟ್ಲಾಂಟಿಕ್ ಸಮುದ್ರ ಬರುತ್ತೆ. ಸೊ ಜಾಗತಿಕ ನಕ್ಷೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸರೌಂಡಿಂಗ್ ಓಷನ್ಸ್, ಸರೌಂಡಿಂಗ್ ಸೀಸ್ ಬಹಳ important. Arctic ocean above part ಅಲ್ಲಿ ಬರುತ್ತೆ, ಹಾಗೆ ಕೆಳಗಡೆ ಅಮೆರಿಕ ಬರುತ್ತೆ, United States of America, Pacific Ocean ಮತ್ತೆ ಹಡ್ಸನ್ ಬೇ, ಲ್ಯಾಬ್ರಡಾರ್ ಸಮುದ್ರ ಮತ್ತು ಅಟ್ಲಾಂಟಿಕ್ ಓಷನ್. ಸೊ ತಮ್ಮ ಗಮನಕ್ಕೆ ಒಂದು ಸಲ ಇವೆಲ್ಲವೂ ಕೂಡ ನೋಡ್ಕೋಬೇಕಾಗತ್ತೆ. ಇನ್ನು ಕೆನಡಾದ ರಾಜಧಾನಿ ಒಟಾವಾ ಆಗುತ್ತೆ. ಕೆನಡಾ ಡಾಲರ್ ಏನಿದೆ ಕರೆನ್ಸಿ ಆಗುತ್ತೆ. ರಾಷ್ಟ್ರೀಯ ಸಂಕೇತ ಮೆಪಲ್ ಲೀಫ್ ಅನ್ನೋದು ರಾಷ್ಟ್ರೀಯ ಸಂಕೇತ ಆಗುತ್ತೆ. ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಕೆನಡಾ ಸ್ವಾಯತ್ತತೆಯನ್ನ ಪಡ್ಕೊಳ್ಳುತ್ತೆ. ಮತ್ತು ಇತ್ತೀಚೆಗೆ ಇನ್ನೊಬ್ಬ ವಿದೇಶಾಂಗ ಸಚಿವರು ಸುದ್ದಿಯಲ್ಲಿದ್ದರು. ಯಾರು? ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು ಭಾರತಕ್ಕೆ ಭೇಟಿಯನ್ನ ನೀಡ್ತಾರೆ. ಯಾರು ಅಂತ ಕೇಳಿದ್ರೆ ಮುತ್ತಾಕಿ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಮೀರ್ ಮುತ್ತಾಕಿ. ಸೊ ಹಾಗಾಗಿ ತಮ್ಮ ಗಮನಕ್ಕೆ ಇರಬೇಕು ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು. ಅಫ್ಘಾನಿಸ್ತಾನದಲ್ಲಿ ಯಾವ ಸರ್ಕಾರ ನಡೀತಾ ಇದೆ? ತಾಲಿಬಾನ್ ಸರ್ಕಾರ ನಡೀತಾ ಇದೆ. ಸೊ ಈ ತಾಲಿಬಾನ್ ಸರ್ಕಾರಕ್ಕೆ ಬಹಳಷ್ಟು ದೇಶಗಳು ಮಾನ್ಯತೆಯನ್ನು ಕೊಟ್ಟಿಲ್ಲ. ಆದ್ರೆ ಭಾರತ ಈ ಒಂದು ಅಫ್ಘಾನಿಸ್ತಾನ್ ಜೊತೆಗೆ ರಾಜತಾಂತ್ರಿಕ ಸಂಬಂಧವನ್ನ ಇಟ್ಟುಕೊಂಡಿದೆ. ಮುಖ್ಯವಾಗಿ ಅಫ್ಘಾನಿಸ್ತಾನದಿಂದ ಭಾರತ ಡ್ರೈ ಫ್ರೂಟ್ಸ್ ಗಳನ್ನ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಹಾಗೆ ಅಫ್ಘಾನಿಸ್ತಾನಕ್ಕೆ ಅಲ್ಲಿನ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮೂಲಕ ಶಿಕ್ಷಣವನ್ನ ಭಾರತ ಕೊಡ್ತಾ ಇದೆ. ಮತ್ತು ಇತ್ತೀಚಿನ ಭೇಟಿಯ ನಂತರ ಅಫ್ಘಾನಿಸ್ತಾನಕ್ಕೆ ಭಾರತ ಸುಸಜ್ಜಿತ ಆಂಬ್ಯುಲೆನ್ಸ್ಗಳನ್ನ ಪೂರೈಕೆ ಮಾಡ್ತಾ ಇದೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಕೇಳ್ತಾರೆ ಯಾವ ದೇಶಕ್ಕೆ ಭಾರತ ಸುಸಜ್ಜಿತವಾದಂತಹ ಆಂಬ್ಯುಲೆನ್ಸ್ಗಳನ್ನ ಕೊಟ್ಟಿದೆ ಅಂತ ಕೇಳಿದ್ರೆ ಅಫ್ಘಾನಿಸ್ತಾನಕ್ಕೆ ಆಂಬ್ಯುಲೆನ್ಸ್ಗಳನ್ನ ಕೊಟ್ಟಿರುತ್ತೆ. ಹಾಗಾಗಿ ಈ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇರೆಂಡಿಲ್ ಒನ್ ಉಪಗ್ರಹ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ಸಂಸ್ಥೆಗೆ ಸಂಬಂಧಿಸಿದೆ? ಆಯ್ಕೆಗಳು ISRO, NASA, Reflect Orbital, JAXA. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ, ರಿಫ್ಲೆಕ್ಟ್ ಆರ್ಬಿಟಲ್. ಇದೊಂದು ಸ್ಟಾರ್ಟ್ಅಪ್ ಕಂಪನಿ ಆಗುತ್ತೆ, ಅಮೆರಿಕ ದೇಶದ ಸ್ಟಾರ್ಟ್ಅಪ್ ಕಂಪನಿ. ಸೊ ಈ ಒಂದು ಕಂಪನಿಗೆ ಇರೆಂಡಿಲ್ ಒನ್ ಅನ್ನುವಂತಹ ಒಂದು ಪರೀಕ್ಷಾರ್ಥ ಉಪಗ್ರಹ ಸುದ್ದಿಯಲ್ಲಿದೆ, ಅದು ಸಂಬಂಧಪಟ್ಟಿರುತ್ತೆ. ಯಾಕೆ ಸುದ್ದಿಯಲ್ಲಿದೆ ಅಂತಂದ್ರೆ ಇದು ಉಪಗ್ರಹಗಳು ಸೂರ್ಯನ ಬೆಳಕನ್ನ ಪ್ರತಿಫಲಿಸೋದು ಮತ್ತು ಅದರ ಪರಿಣಾಮದಿಂದ ಅನಗತ್ಯ ಬೆಳಕಿನ ಮಾಲಿನ್ಯ ಉಂಟಾಗುವುದು ಕಾಮನ್. ಅಂದ್ರೆ ಬೇರೆ ಬೇರೆ ದೇಶಗಳು ಉಪಗ್ರಹಗಳನ್ನ, ಸ್ಯಾಟಲೈಟ್ಸ್ಗಳನ್ನ ಏನ್ ಲಾಂಚ್ ಮಾಡುತ್ತೆ ಅದು ಬೆಳಕನ್ನ ರಿಫ್ಲೆಕ್ಟ್ ಮಾಡುತ್ತೆ, ಪ್ರತಿಫಲಿಸುತ್ತೆ. ಇದರಿಂದ ಅನಗತ್ಯವಾದಂತಹ ಬೆಳಕಿನ ಮಾಲಿನ್ಯ ಉಂಟಾಗೋದು ಕಾಮನ್ ಆಗಿರುತ್ತೆ. ಆದ್ರೆ ರಿಫ್ಲೆಕ್ಟ್ ಆರ್ಬಿಟಲ್ ಕಂಪನಿಯ ಉಪಗ್ರಹ ಉಡಾವಣೆಯ ಉದ್ದೇಶ ಏನಿದೆ ಅಂದ್ರೆ ಬೆಳಕಿನ ಮಾಲಿನ್ಯವನ್ನ ಉಂಟು ಮಾಡುವಂತಹ ಉದ್ದೇಶ ಹೊಂದಿರುತ್ತೆ. ಸೋಲಾರ್ ಫಾರ್ಮ್ಗಳನ್ನ ಬಳಸಿ ಸೂರ್ಯ ಮುಳುಗಿದ ಬಳಿಕ, ಸೂರ್ಯ ಮುಳುಗಿದ ನಂತರ ಕೂಡ ಕಾರ್ಯವನ್ನ ನಿರ್ವಹಿಸೋಕೆ ಅನುಕೂಲವಾಗುವಂತೆ ಕನ್ನಡಿಗಳನ್ನ ಬಳಸಿ ಸೂರ್ಯನ ಕಿರಣಗಳನ್ನ ಭೂಮಿಗೆ ಪ್ರತಿಫಲನ ಮಾಡುವುದಾಗಿ ಈ ಒಂದು ಕಂಪನಿ ಹೇಳ್ತಾ ಇದೆ. ಈ ಒಂದು ಉದ್ದೇಶಕ್ಕೆ ಹದಿನೆಂಟು ಮೀಟರ್ ಉದ್ದದ ಇರೆಂಡಿಯಲ್ ಒನ್ ಅನ್ನುವಂತಹ ಒಂದು ಪರೀಕ್ಷಾರ್ಥ ಉಪಗ್ರಹವನ್ನ ತಯಾರು ಮಾಡಿದೆ. ಇದನ್ನ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಉಡಾವಣೆ ಮಾಡೋಕೆ ಪರ್ಮಿಷನ್ ಅನ್ನ ಕೂಡ ಕೇಳ್ತಾ ಇದೆ. ಹಾಗಾಗಿ ಈ ಒಂದು ಉಪಗ್ರಹ ಏನಿದೆ ಸುದ್ದಿಯಲ್ಲಿದೆ. ತದನಂತರದಲ್ಲಿ ಎರಡ್ ಸಾವಿರದ ಮೂವತ್ತರವರೆಗೆ ಸುಮಾರು ನಾಲ್ಕು ಸಾವಿರ ಈ ರೀತಿಯಾದಂತಹ ಉಪಗ್ರಹಗಳನ್ನ ಲಾಂಚ್ ಮಾಡುವಂತಹ ಯೋಜನೆಯನ್ನ ಈ ಒಂದು ಕಂಪನಿ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಕ್ವಾಂಟಮ್ ಸಮಿಟ್ ಎರಡ್ ಸಾವಿರದ ಇಪ್ಪತ್ತೈದು ಇತ್ತೀಚೆಗೆ ಎಲ್ಲಿ ನಡೆಯಿತು? ಆಯ್ಕೆಗಳು ಸ್ವಿಟ್ಜರ್ಲ್ಯಾಂಡ್, ಕೆನಡಾ, ಭಾರತ, ಅಮೆರಿಕ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ, ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ನಡೆಯುತ್ತೆ. ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ಸ್ವಿಟ್ಜರ್ಲ್ಯಾಂಡ್ನ ಜೆನೆವಾದಲ್ಲಿ ಈ ಒಂದು ಬಯೋಟೆಕ್ ಅನ್ನುವಂಥ ಕ್ಯಾಂಪಸ್ನಲ್ಲಿ ನಡೆಯುತ್ತೆ. ಕರ್ನಾಟಕ ಕೂಡ ಈ ಒಂದು ಕ್ವಾಂಟಮ್ ಆರ್ಥಿಕ ರಾಜ್ಯವನ್ನಾಗಿ ಮಾಡುವಂತಹ ಗುರಿಯನ್ನ ಹೊಂದಿರುತ್ತೆ. ಮುಖ್ಯವಾಗಿ ಇಪ್ಪತ್ತು ಶತಕೋಟಿ ಡಾಲರ್ನ ಕ್ವಾಂಟಮ್ ಆರ್ಥಿಕ ರಾಜ್ಯವನ್ನಾಗಿ ಅಭಿವೃದ್ಧಿಪಡಿಸುವಂತಹ ಗುರಿಯನ್ನ ಕರ್ನಾಟಕ ಹೊಂದಿರುತ್ತೆ. ಇನ್ನು ಕೇಂದ್ರ ಸರ್ಕಾರ ಆರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಷ್ಟ್ರೀಯ ಕ್ವಾಂಟಮ್ ಮಿಷನ್ ಅನ್ನು ಕೂಡ ಆರಂಭ ಮಾಡಿರುತ್ತೆ. ಇನ್ನು ಕರ್ನಾಟಕ ಕೂಡ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಮುಖ್ಯವಾಗಿ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಇಂದಿರಾ ಆಹಾರ ಕಿಟ್ ಅನ್ನುವಂತಹ ಕಿಟ್ ಅನ್ನ ಸೊ ಲಾಂಚ್ ಮಾಡಿರುತ್ತೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ತದನಂತರದಲ್ಲಿ ಶಕ್ತಿ ಯೋಜನೆ ಕೂಡ ಸುದ್ದಿಯಲ್ಲಿದೆ. ಶಕ್ತಿ ಯೋಜನೆಗೆ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಕೂಡ ಸಿಕ್ಕಿರುತ್ತೆ. ಹಾಗೆ ಕರ್ನಾಟಕದಲ್ಲಿ ಶಿಶು ಮರಣ ಪ್ರಮಾಣ ದರ ಹನ್ನೆರಡಕ್ಕೆ ಇಳಿಕೆಯಾಗಿರುತ್ತೆ. ಸೊ ಇಷ್ಟೆಲ್ಲ ಪಾಯಿಂಟ್ಗಳನ್ನ ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ಕೂಡ ನೋಡಿರ್ತೇವೆ ನಾವು. ಹಾಗಾಗಿ ಹಳೆಯ ಕ್ಲಾಸಸ್ಗಳನ್ನ ಕೂಡ ತಾವು ನೋಡ್ಕೋಬೇಕಾಗುತ್ತೆ. ತಾವೇನಾದ್ರೂ ಮಿಸ್ ಮಾಡ್ಕೊಂಡಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಎಲ್ಲಾ ಕ್ಲಾಸಸ್ಗಳನ್ನ ಸೀಕ್ವೆನ್ಸ್ ಆಗಿ ನೋಡಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಬ್ರಹ್ಮಪುತ್ರ ಕಣಿವೆಯ ಯೋಜನೆಯಿಂದ ಎಷ್ಟು ವಿದ್ಯುತ್ ಉತ್ಪಾದನೆ ಸಾಮರ್ಥ್ಯವನ್ನ ಹಾಕಿಕೊಂಡಿದೆ? ಆಯ್ಕೆಗಳು ಐವತ್ತು ಗಿಗಾವಾಟ್, ಎಪ್ಪತ್ತಾರು ಗಿಗಾವ್ಯಾಟ್, ಎಪ್ಪತ್ತೇಳು ಗಿಗಾವಾಟ್, ಎಂಬತ್ತೆಂಟು ಗಿಗಾವಾಟ್. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಬ್ರಹ್ಮಪುತ್ರ ಕಣಿವೆಯ ಮೂಲಕ ಕೇಂದ್ರ ಸರ್ಕಾರ ಎಪ್ಪತ್ತಾರು ಗಿಗಾವ್ಯಾಟ್ ಜಲವಿದ್ಯುತ್ತನ್ನ ಉತ್ಪಾದನೆ ಮಾಡುವಂತಹ ಒಂದು ಗುರಿಯನ್ನ ಹಾಕೊಂಡಿರುತ್ತೆ. ಹಾಗಾಗಿ ತಮ್ಮ ಗಮನಕ್ಕೆ ಇದು ಇರಬೇಕಾಗತ್ತೆ.
ದೇಶದಲ್ಲಿ ಹೆಚ್ಚುತ್ತಿರುವ ವಿದ್ಯುತ್ ಬೇಡಿಕೆಯನ್ನ ಪೂರೈಸೋಕೆ ಈ ಒಂದು ನಿಟ್ಟಿನಲ್ಲಿ ಬ್ರಹ್ಮಪುತ್ರ ಕಣಿವೆಯ ಯೋಜನೆಗಳಿಂದ ಎರಡ್ ಸಾವಿರದ ನಲವತ್ತೇಳರ ಹೊತ್ತಿಗೆ ಎಪ್ಪತ್ತಾರು ಗಿಗಾವ್ಯಾಟ್ ಜಲವಿದ್ಯುತ್ ಸಾಗಿಸುವ ಎಪ್ಪತ್ತೇಳು ಶತಕೋಟಿ ಡಾಲರ್ ವೆಚ್ಚದ ಬೃಹತ್ ಯೋಜನೆಯನ್ನ ಕೇಂದ್ರ ಸರ್ಕಾರ ರೂಪಿಸಿರುತ್ತೆ. ಸೊ ಬ್ರಹ್ಮಪುತ್ರ ಕಣಿವೆ ಯೋಜನೆ. ಹಾಗಾದ್ರೆ ಬ್ರಹ್ಮಪುತ್ರ ನದಿ ಸುದ್ದಿಯಲ್ಲಿದೆ. ಬ್ರಹ್ಮಪುತ್ರ ನದಿ ಎಲ್ಲಿ ಹುಟ್ಟುತ್ತೆ ಅಂತ ಜಿಯೋಗ್ರಫಿ ಕ್ವಶನ್ ಅಲ್ಲಿ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಟಿಬೆಟ್ನ ಅಂಗ್ಸಿ ಹಿಮ ನದಿಯಲ್ಲಿ ಹುಟ್ಟುತ್ತೆ, ಅಂಗ್ಸಿ ಗ್ಲೇಷಿಯರ್ ನಲ್ಲಿ ಹುಟ್ಟುತ್ತೆ. ಈ ನದಿ ಎರಡ್ ಸಾವಿರದ ಒಂಬೈನೂರು ಕಿಲೋಮೀಟರ್ ಉದ್ದ ಇದೆ. ಟಿಬೆಟ್, ಭಾರತ, ಬಾಂಗ್ಲಾದೇಶ್ನಲ್ಲಿ ಹರಿಯುತ್ತೆ. ಮೂರು ದೇಶಗಳಲ್ಲಿ ಹರಿಯುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಟಿಬೆಟ್, ಬಾಂಗ್ಲಾದೇಶ್ ಮತ್ತು ಭಾರತ ಮೂರು ದೇಶಗಳಲ್ಲಿ ಹರಿಯುತ್ತೆ. ಇನ್ನು ಭಾರತದಲ್ಲಿ ಯಾವ ರಾಜ್ಯಗಳಲ್ಲಿ ಮುಖ್ಯವಾಗಿ ಇದು ಹರಿಯುತ್ತೆ ಅಂದ್ರೆ ಅರುಣಾಚಲ ಪ್ರದೇಶ, ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳನಲ್ಲಿ ಮುಖ್ಯವಾಗಿ ಇದು ಹರಿಯುತ್ತೆ. ಇದರ ಪ್ರಮುಖ ಉಪನದಿಗಳು ಸುಬನ್ಸಿರಿ, ಡಿಬಾಂಗ್, ಲೋಹಿತ್ ಮತ್ತು ಮಾನಸ್ ಪ್ರಮುಖ ಉಪನದಿಗಳಾಗುತ್ತೆ. ಇನ್ನು ಟಿಬೆಟ್ನಲ್ಲಿ ಬ್ರಹ್ಮಪುತ್ರ ನದಿಯನ್ನ ಯಾರ್ಲಿಂಗ್ ಸಾಂಗ್ಪೋ ಅಂತ ಹೇಳಿ ಕರೀತಾರೆ. ಪ್ರೀವಿಯಸ್ kpsc exam ನಲ್ಲಿ ಈ ಪಾಯಿಂಟ್ ಅನ್ನ ಕೇಳಿದ್ದಾರೆ. ಸೊ ಯಾರ್ಲಿಂಗ್ ಸಾಂಗ್ಪೋ ಯಾವ ನದಿಗೆ ಕರೀತಾರೆ ಅಂತ ಕೇಳಿದ್ರೆ ಬ್ರಹ್ಮಪುತ್ರ ನದಿಗೆ ಕರೀತಾರೆ, ಟಿಬೆಟ್ನಲ್ಲಿ ಕರೀತಾರೆ. ಇನ್ನು ಎರಡ್ ಸಾವಿರದ ನಲವತ್ತೇಳು ಅನ್ನೋದು ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿದೆ. ಎರಡ್ ಸಾವಿರದ ನಲವತ್ತೇಳರ ಹೊತ್ತಿಗೆ ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಮಾಡುವಂತಹ ಗುರಿಯನ್ನ ಕೇಂದ್ರ ಸರ್ಕಾರ ಹೊಂದಿರುತ್ತೆ. ಹಾಗಾಗಿ ಇದು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಕಿತ್ತೂರು ಉತ್ಸವ ಜ್ಯೋತಿಗೆ ಇತ್ತೀಚೆಗೆ ಯಾರು ಚಾಲನೆ ನೀಡಿದರು? ಆಯ್ಕೆಗಳು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಜಿ ಪರಮೇಶ್ವರ್, ಮೇಲಿನ ಯಾರೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸಿದ್ದರಾಮಯ್ಯನವರು ಈ ಒಂದು ಕಿತ್ತೂರು ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಆ ಒಂದು ಜ್ಯೋತಿಗೆ ಚಾಲನೆಯನ್ನ ನೀಡ್ತಾರೆ. ಸೊ ಕಿತ್ತೂರು ಉತ್ಸವ ಜ್ಯೋತಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಿದ್ದರಾಮಯ್ಯನವರು ಚಾಲನೆ ನೀಡ್ತಾರೆ. ಕಿತ್ತೂರು ಉತ್ಸವ ಏನಿದೆ ರಾಜ್ಯ ಮಟ್ಟದ ಒಂದು ಉತ್ಸವ ಆಗುತ್ತೆ. ಸಾವಿರದ ಎಂಟುನೂರ ಐವತ್ತೇಳರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಮೊದಲು, ಮೂವತ್ತು ವರ್ಷಗಳಿಗಿಂತ ಮೊದಲು ಬ್ರಿಟಿಷರ ವಿರುದ್ಧ ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮನ ಸ್ಮರಣಾರ್ಥಕವಾಗಿ ಇದನ್ನ ಆಚರಣೆ ಮಾಡ್ತಾರೆ. ಸೊ ಕಿತ್ತೂರು ಏನಿದೆ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಸಾಮಂತ ರಾಜ್ಯ ಆಗಿರುತ್ತೆ. ಇಲ್ಲಿ ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಆಳ್ವಿಕೆ ಮಾಡ್ತಾಳೆ. ಸಾವಿರದ ಏಳ್ನೂರ ಎಪ್ಪತ್ತೆಂಟರಿಂದ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರ ಕಾಲಾವಧಿಯಲ್ಲಿ ಆಳ್ವಿಕೆ ಮಾಡ್ತಾಳೆ. ಸೊ ಇವಳು ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬಳಾಗ್ತಾಳೆ. ಮುಂದೆ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ತನ್ನ ರಾಜ್ಯವನ್ನ ಬ್ರಿಟಿಷರಿಂದ ರಕ್ಷಣೆ ಮಾಡಿಕೊಳ್ಳೋಕೆ ಬ್ರಿಟಿಷರು ಒಂದು ನೀತಿಯನ್ನ ತರ್ತಾರೆ. ಡಾಕ್ಟ್ರೈನ್ ಆಫ್ ಲ್ಯಾಪ್ಸ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂಥ ಒಂದು ಪದ್ಧತಿಯನ್ನ ಜಾರಿಗೆ ತರ್ತಾರೆ. ಅದರ ಅಡಿಯಲ್ಲಿ ತನ್ನ ರಾಜ್ಯವನ್ನ ಬ್ರಿಟಿಷರಿಗೆ ಬಿಟ್ಟು ಕೊಡದೆ ಬ್ರಿಟಿಷರ ವಿರುದ್ಧ ಒಂದು ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಮಾಡಿ ತನ್ನ ರಾಜ್ಯವನ್ನ ಕಾಪಾಡುವಂತಹ ಪ್ರಯತ್ನವನ್ನ ಕೂಡ ಕಿತ್ತೂರು ಚೆನ್ನಮ್ಮ ಮಾಡಿರ್ತಾಳೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ರಾಜು ತಾಳಿಕೋಟೆ ಇತ್ತೀಚೆಗೆ ನಿಧನ ಹೊಂದಿದ್ದು ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಆಯ್ಕೆಗಳು ಸಿನಿಮಾ, ಸಾಹಿತ್ಯ, ಕೃಷಿ, ರಾಜಕೀಯ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ. ಮುಖ್ಯವಾಗಿ ನಾಟಕ ಕ್ಷೇತ್ರಕ್ಕೂ ಕೂಡ ಅವರು ಸಂಬಂಧವನ್ನ ಪಡ್ತಾರೆ. ಯಾಕಂದ್ರೆ ರಂಗಭೂಮಿ ಕಲಾವಿದರು ಆಗಿರ್ತಾರೆ ರಾಜು ತಾಳಿಕೋಟೆಯವರು. ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಹೆಮ್ಮೆಯ ಕಲಾವಿದ ಆಗ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಎಕ್ಸಾಮ್ ದೃಷ್ಟಿಯಿಂದ ಮಾತ್ರ ಅಲ್ಲ, ನಮ್ಮ ಉತ್ತರ ಕರ್ನಾಟಕದ ಒಂದು ಶೈಲಿ ಏನಿದೆ, ನಾಟಕವನ್ನ ಜನಪ್ರಿಯಗೊಳಿಸಿದಂತಹ ಮತ್ತು ಅಲ್ಲಿಂದ ಸಿನಿಮಾ ರಂಗಕ್ಕೆ ಪ್ರವೇಶವನ್ನ ಪಡ್ಕೊಂಡಂತಹ ಒಬ್ಬ ಅದ್ಭುತ ಕಲಾವಿದ ಆಗ್ತಾರೆ ರಾಜು ತಾಳಿಕೋಟೆ ಅವರು.
ಸೊ ಬಿಜಾಪುರ ಜಿಲ್ಲೆಯ ತಾಳಿಕೋಟೆಯವರಾಗ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಮುಖ್ಯವಾಗಿ ಅವರು ಒಂದು ನಾಟಕ ಸಂಘವನ್ನ ಸ್ಥಾಪನೆ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಖಾಸ್ಗತೇಶ್ವರ ನಾಟಕ ಮಂಡಳಿಯನ್ನ ಪುನಃ ಸ್ಥಾಪನೆ ಮಾಡ್ತಾರೆ. ಯಾಕಂದ್ರೆ ಮುಂಚೆ ಅವರ ತಂದೆಯ ಕಾಲದಲ್ಲಿ ಆ ಒಂದು ನಾಟಕ ಸಂಘ ಇರುತ್ತೆ, ಅದನ್ನ ಪುನಃ ರಾಜು ತಾಳಿಕೋಟೆ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸ್ಥಾಪನೆ ಮಾಡ್ತಾರೆ. ಅದರಲ್ಲೂ ಕೂಡ ಒಬ್ಬ ಪ್ರಮುಖ ಹಾಸ್ಯ ಕಲಾವಿದ ರಾಜು ತಾಳಿಕೋಟೆ ಅವರಾಗ್ತಾರೆ. ಅವರ ಒಂದು ಪಿಕ್ಚರ್ಗಳಿದೆ ಕೆಲವೊಂದು, ಮನಸಾರೆ, ಪಂಚರಂಗಿ, ಪರಮಾತ್ಮ ಅನ್ನುವಂಥ ಕೆಲವೊಂದು ಸಿನಿಮಾಗಳಲ್ಲಿ ಕೂಡ ಅವರು ಮುಖ್ಯವಾಗಿ ಅಭಿನಯ ಮಾಡ್ತಾರೆ. ಇನ್ನು ಕಲಿಯುಗದ ಕುಡುಕ, ಇದು ಅವರ ಪ್ರಮುಖವಾದಂತಹ ಒಂದು ನಾಟಕ ಆಗತ್ತೆ, ಕಲಿಯುಗದ ಕಲಿಯುಗದ ಕುಡುಕ. ಈ ಕಲಿಯುಗದ ಕುಡುಕ ಏನಿದೆ ಸುಮಾರು ಸಾವಿರಕ್ಕಿಂತ ಅಧಿಕ ಪ್ರದರ್ಶನಗಳನ್ನ ಕಂಡಿರುತ್ತೆ. ಸೊ ಇಷ್ಟೆಲ್ಲ ಮಾಹಿತಿ ರಾಜು ತಾಳಿಕೋಟೆ ಅವರ ಬಗ್ಗೆ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವೇನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಲೈಕ್ಸ್, ಕಾಮೆಂಟ್ಸ್ ಮತ್ತು ನಾಲ್ಕು ಜನಕ್ಕೆ ಏನು ಶೇರ್ ಮಾಡ್ತೀರಾ ಮತ್ತು ಏನು ಸಬ್ಸ್ಕ್ರಿಪ್ಷನ್ ತಗೋತೀರಾ ಅದು ನಮಗೆ ಮೋಟಿವೇಶನ್ ಕೊಡುತ್ತೆ ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ ಅನ್ನ ಮಾಡೋಕೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.